ಬಿಸಿ ಬಿಸಿ ಪಲಾವ್ ಯಾರಿಗೆ ಬೇಕು? ಬನ್ನಿ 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 ಬನ್ನಿ. ಅದಕ್ಕೆ ಚೆಕಿಂಗ್ ಅಂಡಿಡ್ದಿದೆ ನೋಡಿ ಪಾತ್ರೆ. ಅಪ್ಪ, ಈಗ ತಾನೇ ಪೂಜೆ ಮಾಡಿದ್ದಾಯಿತು. ಈಗ ಅಡುಗೆ ಮಾಡಬೇಕು. ಏನು ಅಡುಗೆ ಮಾಡಬೇಕು ಏನೂ ಗೊತ್ತಾಗ್ತಾಯಿಲ್ಲ. ನನಗೂ ತಲೆ ಕೆಟ್ಟೋಯ್ತು. ಮತ್ತು ಅನ್ನ ಸಾರು ಅದೆಲ್ಲ ತಿಂದು ತಿಂದು ನನಗೂ ಬೋರ್ ಆಗಿದೆ. ಅದಕ್ಕೆ ಇವತ್ತು ಅನ್ನ ಸಾರು ಏನು ಮಾಡೋದು ಬೇಡ, ಪಲಾವ್ ಮಾಡಿಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ತಿನ್ನೋಣ ಇವತ್ತು. ನನಗೆ ಐಡಿಯಾ ಇರಲಿಲ್ಲ, ಮೊದಲೇ ಐಡಿಯಾ ಇರಲಿಲ್ಲ ಏನು ಮಾಡಬೇಕು ಅನ್ನೋದು. ಅದಕ್ಕೆ ಆಮೇಲಿಂದ ಹಾಗೆ ಅಂದ್ಕೊಂಡೆ ಪಲಾವ್ ಮಾಡೋಣ ಅಂದ್ಬಿಟ್ಟು. ನೋಡಿ, ಗ್ಯಾಸ್ಟಿಕ್ಕು ಬಟಾಣಿ ಈಗ ನೆನೆ ಹಾಕಿದ್ದು. ನೆನೆ ಹಾಕಿ ಒಂದು 3 ಅವರ್ಸ್ ಆಯಿತು. ಈಗ ಇದೊಂಚೂರು ಕೂಗಿಸ್ಕೊತೀನಿ. ಕೂಗಿಸ್ಕೊಂಡು ತರಕಾರಿ ಎಲ್ಲ ಕಟ್ ಮಾಡ್ಕೊಬೇಕು. ಇನ್ನೂ ಏನೂ ಕಟ್ ಮಾಡ್ಕೊಂಡಿಲ್ಲ, ಜಸ್ಟ್ ಸುಮ್ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೇನೆ ಅಷ್ಟೆ. ಈಗ ಕೂಗಿಸ್ಕೊತೀನಿ. ಇವತ್ತು ಪಲಾವ್ನ ಸ್ಪೆಷಲ್ಲಾಗಿ ಮಾಡೋಣ, ಪಾತ್ರೆಯಲ್ಲಿ ಮಾಡೋಣ. ಇಷ್ಟು ದಿನ ಕುಕ್ಕರಲ್ಲಿ ಮಾಡ್ತಾಯಿದ್ದೆ. ಕುಕ್ಕರಲ್ಲಿ ಅದೇನೋ ಒಂಥರ ಸ್ಮೆಲ್ ಬರುತ್ತಲ್ಲ, ಬೇಡ. ಯಾಕಂದರೆ ಅವತ್ತು ನನ್ನ ಮಗ ಬಿರಿಯಾನಿನ ಪಾತ್ರೆಯಲ್ಲಿ ಮಾಡಿದ್ದ, ಅದರಿಂದಾಗಿ ಕುಕ್ಕರಲ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಛೀ, ಅಲ್ಲ ಅಲ್ಲ ಅಲ್ಲ, ಇದರಲ್ಲಿ ಮಾಡೋಣ, ಯಾವುದು ಪಾತ್ರೆಯಲ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೇಗೆ ಬರುತ್ತೆ ನೋಡೋಣ ಇರಿ. ನೋಡಿ, ವಾಯ್ಸ್ ನೋಟ್ ಆಗ್ತಾಯಿದ್ರೆ ಅಮ್ಮ ಟಿಫನ್ ಮಾಡಮ್ಮ ಫಸ್ಟು ಅಂತ ಹೇಳ್ತಾ ಇದ್ದಾರೆ. ಏನು ಆಡ್ತಾರೆ ಗೊತ್ತಾ ನಮ್ಮ ಮಕ್ಕಳು. ಆಹಾ, ಈಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಇರಿ. ಮತ್ತು ನೆನ್ನೆ ಚಪಾತಿ ಮಾಡಿದ್ದು. ಈಗ ತವನ ನಾನು ಕ್ಲೀನ್ ಮಾಡ್ಕೊಬೇಕು. ಆದರೆ ಆಮೇಲೆ ಇದಕ್ಕೆ ಅಂತ ಒಂದು ವೀಡಿಯೋ ಮಾಡ್ತೀನಿ, ತವ ಹೇಗೆ ಕ್ಲೀನ್ ಮಾಡ್ಕೊಬೇಕು ಅಂದ್ಬಿಟ್ಟು. ಈ ತವನ ತೊಗೊಂಡು ಏನಿಲ್ಲ ಅಂದರೂ 2 ವರ್ಷ ಆಗೈತೆ ನೋಡಿ, ಹೊಸಾದಿದ್ದಂಗಿದೆ. ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದೀನಿ. ಆದರೆ ಈಗ ಮೊನ್ನೆ ಇದು ಹೈ ಬರ್ನರ್ ಇತ್ತಲ್ವ, ನನಗೆ ಗೊತ್ತಾಗಿಲ್ಲ, ರೊಟ್ಟಿ ಮಾಡೋಕ್ಕೆ ಹೋಗಿ ಹೈ ಬರ್ನರ್ ಇಟ್ಬಿಟ್ಟೆ, ಸಿಪ್ಪೆ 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 ಹಂಗೆ ಸುಲ್ಕೊಂಡ್ಬಿಡ್ತು. ಹೇಳ್ಬೇಕಂದ್ರೆ ನಾನ್ ಸ್ಟಿಕ್ ತವಗಳು ಸ್ವಲ್ಪ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತ ಅಂದ್ಕೊತೀನಿ ನಾನು. ಕಬ್ಬಣದ್ದು ತವ ತೊಗೊಬೇಕು, ಇದು ಕಬ್ಬಣದ್ದು ಹಂಚುಗಳು ಬರುತ್ತಲ್ಲ, ಅದೇ ಹೇಳ್ಬೇಕಂದ್ರೆ ಸೇಫ್ಟಿ. ನೋಡಿ, ಬಿಟ್ಕೊಂಡ್ಬಿಡ್ತು. ಬೇಜಾರಾಗ್ತಿದೆ, 2 ವರ್ಷದಿಂದ ಕಾಪಾಡ್ಕೊಂಡು ಬಂದಿದ್ದೆ. ಈ ಹೈ ಬರ್ನರಿಂದ ಹಿಂಗಾಗೋಯ್ತು. ಆದರೆ ನೋಡಿ ಎಷ್ಟು ಇನ್ನು ಗೊತ್ತಾಯಿತು, ಇನ್ನು ಈ ತಪ್ಪು ಮಾಡ್ಕೊಳ್ಳೋಕ್ಕೆ ನಾನು ಬಿಡೋದಿಲ್ಲ. ತವನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಬೇಕು, ಆಮೇಲೆ ಮಾಡ್ಕೊತೀನಿ. ಹೇಗೆ ಮಾಡ್ಕೊತೀನಿ ಅಂತ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತೋರಿಸ್ತೀನಿ. ಈಗ ಸದ್ಯಕ್ಕೆ ಹಾಗೆ ಇಟ್ಬಿಡ್ತೀನಿ. ನೋಡಿ, ನಿನ್ನೆ ಉಪ್ಸಾರು ಮಾಡಿದ್ದೆ, ಕುದಿಸೋಕ್ಕೆ ಇಟ್ಬಿಡ್ತೀನಿ.
ಬಟಾಣಿನ ಕೂಗಿಸ್ಕೊಂಬಿಡೋಣ. ಇದೊಂದಕ್ಕೆ ಮಾತ್ರ ಕೂಗಿಸ್ಕೊತೀನಿ, ಮಿಕ್ಕಿದ್ದೆಲ್ಲ ಪಾತ್ರೆಯಲ್ಲೇ ಮಾಡೋಣ. ಹೇಗಾಗುತ್ತೆ ನಾನು ನೋಡಬೇಕು, ಅದಕ್ಕೋಸ್ಕರ. ಗ್ಯಾಸ್ಟ್ರಿಕ್ ಅಲ್ವಾ, ಅದಕ್ಕೆ ಬಟಾಣಿ ಸ್ವಲ್ಪ ಕಮ್ಮಿ ತೊಗೊಂಡಿದ್ದೀನಿ. ವಿಜಿಲ್ ವಿಜಿಲ್ ಎಲ್ಲೋಯ್ತು? ಈಗ 2 ಡಬ್ಬ ಅಕ್ಕಿನ ನೆನೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ತರಕಾರಿ ಕಟ್ ಮಾಡ್ಕೊಂಡಿದ್ದೀನಿ. ಆದರೆ ಎಲ್ಲ ಖಾಲಿ ಆಗಿಬಿಟ್ಟಿದೆ. ಸುಮ್ಮನೆ ರೀ, ನಾಳೆ ಭಾನುವಾರ ಅಲ್ವಾ, ಇಲ್ಲ ಭಾನುವಾರನೋ ಸೋಮವಾರನೋ ಹೋಗ್ಬಿಟ್ಟು ತರಕಾರಿ ತೊಗೊಂಬರೋಣ, ಓಕೆನಾ? ನೋಡಿ, ಇಷ್ಟೇ ಇರೋದು ತರಕಾರಿ, ಇಷ್ಟರಲ್ಲೇ ಮಾಡ್ತೀನಿ. ಬಟಾಣಿ ಇದ್ರ ಜೊತೆ ಸೇರಿಸಿದ್ರೆ ಬಟಾಣಿ ಓಕೆ, 3 ಐಟಮ್ ಇದೆ. ಇದನ್ನು ಕಟ್ ಮಾಡಿ ಪಕ್ಕದಲ್ಲಿ ಇಟ್ಕೊತೀನಿ. ಈಗ ರುಬ್ಕೊಳ್ಳೋಕ್ಕೆ ಸ್ವಲ್ಪ ಕಾಯಿ ತೊಗೊಂಡಿದ್ದೀನಿ. ಒಂದು ಎಷ್ಟು ಮೆಣಸಿನ್ಕಾಯಿ, 8 ಚಿಕ್ಕ ಚಿಕ್ಕದು 8 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಒಂದು ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. 2 ಚಕ್ಕೆ, 3 ಲವಂಗ. ಇದೆರಡು ಆಮೇಲೆ ಹಾಕ್ಕೊತೀನಿ. ಪುದೀನ ಏನಂತಾರೆ, ಪುದೀನ, ಕೊತ್ತಂಬರಿ ಸೊಪ್ಪು. ಈಗ ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ರುಬ್ಕೊಂಡಿದ್ದೀನಿ. ನೋಡಿ ಪಾತ್ರೆ, ಅಪ್ಪ ಸುಡ್ತೀನೋ ಅಂತ ಭಯ ಆಗೋಯ್ತು. ಯಪ್ಪ, ಪಾತ್ರೆ ಇಟ್ಕೊಂಡಿದ್ದೀನಿ. ಸ್ಟವ್ ಅಂಟಿಸ್ಬಿಡೋಣ. ನೋಡಿ, ಬಟಾಣಿ ರೆಡಿಯಾಗಿದೆ, ಟೊಮೆಟೊ ರೆಡಿಯಾಗಿದೆ, ಒಗ್ಗರಣೆಗೆ ರೆಡಿಯಾಗಿದೆ, ಮಸಾಲೆ ರೆಡಿಯಾಗಿದೆ.
ಅಕ್ಕಿ ನೆನೆಸಿಕ್ಕಿರೋದು ಹಾಗೆ ಇದೆ, ತರಕಾರಿ ರೆಡಿಯಾಗಿದೆ. ಓಕೆ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತೀನಿ. ಈಗ ಪಾತ್ರೆ ಕಾಯ್ತಾ ಇದೆ. ಆ್ಯಕ್ಚುಲಿ ನಾನು ಯಾವಾಗಲೂ ಡಾಲ್ಡ ಹಾಕ್ತೀನಿ ಪಲಾವ್ಗೆ ಮತ್ತು ಬಿಸಿಬೇಳೆಬಾತ್ಗೆ. ಇವತ್ತು ಡಾಲ್ಡ ಹಾಕಲ್ಲ, ಎಣ್ಣೆ ಹಾಕೋಣ. ನೋಡೋಣ ಎಷ್ಟು ಸ್ಪೂನ್ ಬೇಕಾಗುತ್ತೆ ಅಂತ. ಒಂದು 4 ಸ್ಪೂನು. ಓಕೆ, ಎಲ್ಲ ರೆಡಿಯಾಗಿದೆ. ಈರುಳ್ಳಿನೇ ಕಟ್ ಮಾಡ್ಕೊಂಡಿಲ್ಲ ನೋಡಿ, ನಾನು ಎಂಥ ಬುದ್ಧಿವಂತೆ. ಈರುಳ್ಳಿ ಕಟ್ ಮಾಡಬೇಕು. ಒಂದು ನಿಮಿಷ, ಬಂದೆ ಬಂದೆ. ಅಪ್ಪ, ಈರುಳ್ಳಿ ಕಟ್ ಮಾಡೋಷ್ಟರಲ್ಲಿ ನೋಡಿ ಇದೊಂದು ಭಾಗ ಬಿಟ್ಟೇ ಬಿಟ್ಟಿದ್ದೀನಿ. ಈರುಳ್ಳಿ ಕಟ್ ಮಾಡೋಷ್ಟರಲ್ಲಿ ಕಣ್ಣೀರು ಬಂದು ಹಾಕ್ಬಿಡ್ತು. ಕಟ್ ಮಾಡಿದ್ದೀನಿ ಕರೆಕ್ಟು, ಕಣ್ಣ ನೀರೈತಲ್ಲ, ಅದಕ್ಕೆ ನನಗೆ ಕಾಣಿಸ್ತಾನೇ ಇಲ್ಲ ನೋಡಿ. ಈಗ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಸ್ಟವ್ ಅಂಟು ಸಣ್ಣ. ಈಗ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಇನ್ನೊಂದು ಚೂರು ಬೇಕು ನನಗೆ ಯಾಕೋ ಸಮಾಧಾನ ಆಗಿಲ್ಲ. ಇನ್ನೊಂದು ಸ್ಪೂನ್ ಹಾಕ್ಕೊಂಡ್ಬಿಡ್ತೀನಿ, ಚೆನ್ನಾಗಿರಲಿ. ಎಣ್ಣೆ ಇದ್ದರೆ ಚಂದ, ಓಕೆನಾ? ಈಗ ವಾಯ್ಸ್ ಯಾಕೋ ನಂದು ಡಲ್ ಆಗಿಬಿಟ್ಟಿದೆ ಅಲ್ಲ. ನನಗೆ ಮಸಾಲೆ ಐಟಮ್ಸ್ ಅಂದರೆ ಇಷ್ಟ ಇಲ್ಲ ಅಷ್ಟಾಗಿ. ಅದಕ್ಕೆ 4 ಪಲಾವ್ ಎಲೆ, 1 ಚಕ್ಕೆ, 1 ಏಲಕ್ಕಿ, ಒಂದು ಸ್ವಲ್ಪ ಕಲ್ಲುಪ್ಪು, 2 ಲವಂಗ ಇಷ್ಟೇ ಹಾಕ್ಕೊಂಡಿರೋದು ನಾನು. ಈಗ ಫಸ್ಟು ಹಾಕ್ತೀನಿ. ಹಾಕಿದೆ. ನೆಕ್ಸ್ಟು ಈರುಳ್ಳಿ, 2 ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ ದಪ್ಪ ದಪ್ಪ. ಈಗ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ.
ಚೂರು ಈರುಳ್ಳಿ ಬೇಯಲಿ ಅನ್ನೋ ಕಾರಣಕ್ಕೆ ಸ್ವಲ್ಪ ಸಾಲ್ಟ್ ಹಾಕೊತೀನಿ. ಇದು ಪಕ್ಕಕ್ಕಿರಲಿ. ನೋಡಿ, ಚೆನ್ನಾಗಿ ಫ್ರೈ ಆಗ್ತಾಯಿದೆ ಈಗ. ಆಗಲಿ ಆಗಲಿ, ಚೆನ್ನಾಗಿ ಫ್ರೈ ಮಾಡ್ತಾ ಇರೋಣ. ಸ್ವಲ್ಪ ಬ್ರೌನ್ ಕಲರ್ ಬರಲಿ ಅಂತ, ಜಾಸ್ತಿ ಬ್ರೌನ್ ಕಲರ್ ಬೇಡ, ಸ್ವಲ್ಪ ಲಿಮಿಟಾಗಿ. ಘಮ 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 ಅಂತ ಇದೆ ನೋಡಿ. ಈಗ ಈಗ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡ್ಬಿಡೋಣ. ನೋಡಿ, ಖಾಲಿ ಆಯಿತು ಅಂತೂ ಇಂತೂ. ಪ್ರಿಯಾ ಅವ್ರು ಹೇಳ್ದಂಗೆ ಫ್ರೆಶ್ ಆಗಿರೋದೇ ಮಾಡ್ಕೊತೀನಿ. ನೆಕ್ಸ್ಟ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮುಗೀತು. ಅವ್ರಿಗೆ ಹೇಳಿದ್ದೆ, ಮುಗಿದ ಮೇಲೆ ನಾನು ಫ್ರೆಶ್ ಆಗಿರೋದ ಮಾಡ್ಕೊತೀನಿ, ಇನ್ನು ಮುಂದೆ ರೆಡಿಮೇಡ್ ತಂದು ಮಾಡಲ್ಲ ಅಂತ ಹೇಳಿದ್ದೆ. ಪ್ರಿಯ ಬಂಗಾರ, ಈಗ ಇನ್ನು ಮುಂದೆ ಫ್ರೆಶ್ ಆಗಿರೋದೇ ಯೂಸ್ ಮಾಡ್ತೀವಿ. ಓಕೆ, ಈಗ ತರಕಾರಿ ಹಾಕೋಣ. ವಾಶ್ ಮಾಡಿಕೊಂಡಿದ್ದೀನಿ. ಕ್ಯಾರೆಟು ಆಲೂಗೆಡ್ಡೆ ಇದ್ದಿದ್ರೆ ಎಷ್ಟು ಚೆನ್ನಾಗಿರೋದು ಗೊತ್ತಾ? ಮಿಸ್ ಆಯಿತು, ನಾನು ನೋಡ್ಕೊಂಡಿಲ್ಲ. ಅದೇ ಹೇಳಿದ್ನಲ್ಲ, ಪಲಾವ್ ಮಾಡೋ ಐಡಿಯಾ ನನಗಿರಲಿಲ್ಲ. ಸುಮ್ಮನೆ ಇಷ್ಟೆಲ್ಲ ತರಕಾರಿ ಇದೆಯಲ್ಲ ಅಂದ್ಕೊಂಡು ಮಾಡಿದೆ. ನೋಡಿದ್ರೆ ಆಲೂಗೆಡ್ಡೆ ಕ್ಯಾರೆಟ್ ಇಲ್ಲ, ಇದ್ದಿದ್ರಂತೂ ಮಸ್ತ್ ಇರೋದು. ಈಗ ನೋಡಿ, ಎಣ್ಣೆಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈಗ ಬಟಾಣಿನೂ ಹಾಕ್ಕೊತೀನಿ.
ಆವಾಗ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದೆ ಸಾಲ್ಟು, ಈಗ ಒಂದು ಸ್ಪೂನ್ ಹಾಕ್ಕೊತೀನಿ. ಇನ್ನೊಂಚೂರು ಹಾಕ್ಕೊಂಬಿಡೋಣ. ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗೋಯ್ತು ಅಂದರೆ ಬೇಗ ಬೇಯ್ಕೊಳ್ಳುತ್ತೆ. ನೀರೆಲ್ಲ ಬಿಟ್ಕೊಂತು ನೋಡಿ, ನೀರೆಲ್ಲ ಬಿಟ್ಕೊಂಡು ಹಿಂಗೋಗ್ತಾ ಇದೆ ಎಲ್ಲ. ಓಕೆ, ಈಗ ಟೊಮೆಟೊ ಹಣ್ಣು ಹಾಕ್ತೀನಿ. ಕೈ ನೋವು ಬಂದು ಶಕ್ತಿ ಇಲ್ಲ ಒಂದೊಂಥರ. ಎಲ್ಲ ವಾಶ್ ಮಾಡಬೇಕು. ಎಲ್ಲ ಎತ್ತಿಟ್ಬಿಡೋಣ. ಅಲ್ಲಿದಲ್ಲೇ ಕ್ಲೀನ್ ಮಾಡ್ಕೊಂಬಿಟ್ರೆ ನಮಗೆ ಘಾಸಿ ಅನಿಸಲ್ಲ. ಎಲ್ಲ ಆದಮೇಲೆ ಲಾಸ್ಟಲ್ಲಿ ಕ್ಲೀನ್ ಮಾಡ್ಕೊಳ್ಳೋಣ ಅಂದರೆ ಅಯ್ಯಪ್ಪ ಯಾರಪ್ಪ ಕ್ಲೀನ್ ಮಾಡೋರು ಅಂತ ಅನಿಸ್ಬಿಡುತ್ತೆ. ಅದ ಜಾಗಕ್ಕೆ ಅದಾಗ ಇಟ್ಬಿಟ್ರೆ ಮುಗೀತು. ಸುಮ್ಮನೆ ಇಲ್ಲಿ ನಿಂತ್ಕೊಂಡು ಟೈಮ್ ಪಾಸ್ ಮಾಡೋ ಬದಲು ಸ್ಟೌವ್ನ ಒರೆಸ್ಕೊಂಬಿಡೋದು, ಸ್ಟವ್ ಕ್ಲೀನ್ ಮಾಡ್ಕೊಂಬಿಡೋದು. ಎಣ್ಣೆ ಆಗಿದ್ದರೆ, ನೀರಾಗಿದ್ದರೆ, ಉಕ್ಕು ಬಂದಿದ್ದರೆ, ಮತ್ತು ಶೆಲ್ಫು ಇದಿದೆಯಲ್ಲ ಏನಂತಾರೆ ಮಜಾಕು, ಇದು ಕಲ್ಲು, ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಕ್ಲೀನ್ ಮಾಡ್ಕೊಂಬಿಡೋಣ ಅಷ್ಟೇ. ನೋಡಿ, ಫುಲ್ ಕ್ಲೀನ್ ಆಯಿತು. ಈಗ ಇಷ್ಟಿದೆ, ತೊಳ್ಕೊಂಬಿಡ್ತೀನಿ ಪಾತ್ರೆನ. ಇರಿ, ಏನಾಯಿತು ನೋಡೋಣ. ಸೀದೋಗ್ಬಿಟ್ಟದ ನೋಡಿ, ಎಲ್ಲ ಚೆನ್ನಾಗೇ ಬ್ಲೆಂಡ್ ಆಗ್ತಾ ಇದೆ. ಟೊಮೆಟೊ ಹಣ್ಣೆಲ್ಲ ಚೆನ್ನಾಗಿ ಬೇಯ್ತಾ ಇದೆ ನೋಡಿ. ಅದು ಹಸಿ ಸ್ಮೆಲ್ ಹೋಗಬೇಕು. ಹಸಿ ಸ್ಮೆಲ್ಲೆಲ್ಲ ಹೋಯ್ತು ಅಂದರೆ ಚೆನ್ನಾಗಿರುತ್ತೆ. ಈಗ ರುಬ್ಬಿರೋದು ಹಾಕ್ಕೊಂತ ಇದ್ದೀನಿ. ಈಗ ಸ್ವಲ್ಪ ಸ್ಟೀಮ್ ಮಾಡ್ಕೊಳ್ಳೋಣ ಸ್ಟವ್.
ನೋಡಿ, ಜಾಲಿ ಇದು ಸ್ವಲ್ಪ ಹಾಕೊಂಡ್ಬಿಡೋಣ. ಇಡೋಣ. ಈಗ ಚೆನ್ನಾಗಿ ಬೇಯಕ್ಕೆ ಬಿಡೋಣ. ಇದು ಬೇಯ್ತಾ ಇದೆ, ಇರಲಿ. ನೆಕ್ಸ್ಟು ಸ್ವಲ್ಪ ಒಂದು 1 ಟೇಬಲ್ ಸ್ಪೂನಷ್ಟು ಧನಿಯಾ ಹಾಕ್ಕೊಂಡ್ಬಿಡ್ತೀನಿ, ಸಾಕು. ಒಂದೇ ಒಂಚೂರು ಗರಂ ಮಸಾಲ ಹಾಕ್ಕೊಂಡ್ಬಿಡ್ತೀನಿ, ಸಾಕು. ಇದು ವಾಶ್ ಮಾಡಿ ಮಡಿಕೊಂಡಿರೋ ನೀರು, ಇದು ನೀರು ಚೆನ್ನಾಗಿದೆ. ನೋಡಿ, ಎಲ್ಲ ಆಯಿತು. ಈಗ ಕುದಿಯೋಕೆ ಬಿಡಬೇಕು. ಓಕೆ, ಈಗ ಲಾಸ್ಟ್ ಅಕ್ಕಿಗೆ ಉಪ್ಪು ಹಾಕಬೇಕು. ಆವಾಗಲೇ ಸ್ವಲ್ಪ ಹಾಕ್ಕೊಂಡಿದ್ದೆ, ಮತ್ತು ಈಗ ಇಷ್ಟು ಹಾಕ್ಕೊತೀನಿ. ಉಪ್ಪು ಹಾಕೋಕ್ಕೆ ಭಯ ನನಗಂತೂ. Okay, done. ನೋಡಿ, ಪಲಾವ್ ಬೇಯ್ತಾ ಇದೆ.
ಈಗ ಪಲಾವ್ ರೆಡಿ ಆಗೋಷ್ಟರಲ್ಲಿ ಮೊಸರು ಮಜ್ಜಿಗೆ ರೆಡಿ ಮಾಡ್ಕೊತೀನಿ. ಮೊಸರು ತರ್ಸೋಕ್ಕೆ ಕಳಿಸಿದ್ದೀನಿ. ಯಾಕೋ ಸುಸ್ತಾಗ್ತಾಯಿದೆ, ಟಯರ್ಡ್ ಅನಿಸ್ತಾ ಇದೆ. ವಾಯ್ಸು ಬೇರೆ ಗೊತ್ತಲ್ಲ, ವೀಡಿಯೋ ಮಾಡ್ಬೇಕಾದ್ರೆ ಫುಲ್ ಡೌನ್ ಆಗಿಬಿಟ್ಟಿತ್ತು. ಈಗ ಮೊಸರು ಮಜ್ಜಿಗೆ ರೆಡಿ ಮಾಡ್ಕೊತೀನಿ. ಈರುಳ್ಳಿ ಕಟ್ ಮಾಡ್ಕೊತೀನಿ, ಒಂದು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟು ಹಚ್ಕೊತೀನಿ, ಸಾಕು, ರೆಡಿ ಮಾಡ್ಕೊಳ್ತೀನಿ. ಅದು ಬಿಟ್ಟರೆ ಇನ್ನೇನೂ ಇಲ್ಲ ಮನೇಲಿ. ಮಾರ್ಕೆಟ್ಗೆ ಹೋಗಿ ಎಲ್ಲ ತರಬೇಕು ಐಟಮ್ಸ್, ತರಕಾರಿ, ಹಣ್ಣು ಎಲ್ಲ ತೊಗೊಂಡು ಬರಬೇಕು. ತೊಗೊಂಬರೋಣ, ನಿಮ್ಮನ್ನ ಜೊತೆ ಕರ್ಕೊಂಡು ಹೋಗ್ತೀನಿ, ಓಕೆನಾ? ಓಡೋಟದ ನನ್ನ ಹಿಂದೆ ಬಂದು ಸೌತೆಕಾಯಿ, ಕ್ಯಾರೆಟು, ಏನೇನಂತ, ಸೌತೆಕಾಯಿ, ಕ್ಯಾರೆಟು ಅದೆಲ್ಲ ಎಲ್ಲಿದೆ ಅಂತ ಕೇಳ್ತಿದ್ದಾನೆ ನೋಡಿ. ನಾನು ಹೇಳಿದ್ನಲ್ಲ, ಅದೆಲ್ಲ ಇಲ್ಲ, ಬರೀ ಇಷ್ಟಲ್ಲಿ ಮಾಡ್ತೀನಿ, ತರೋಣ. ಮಗ ಮಲಿಕೊಂಬಿಡ್ತು. ಈ ಪರ್ಟಿಕ್ಯುಲರ್ ವಿಡಿಯೋ ಮಾಡಬೇಕಾದ್ರೆ ಗೊತ್ತಿರಲಿಲ್ಲ, TV ಹಾಕ್ಕೊಂಡಿದ್ದೆ, ಸೀರಿಯಲ್ ಬರ್ತಾಯಿತ್ತು. ಮೊನ್ನೆ ಹೇಳ್ದಕ್ಕೆ ಕಾಪಿರೈಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ಮ್ಯೂಟ್ ಮಾಡಿಬಿಟ್ಟು ಈಗ ವಾಯ್ಸ್ ನೋಟ್ ಹಾಕ್ತಾಯಿದ್ದೀನಿ ನೋಡಿ. ಇದು ಪಲಾವ್ ಬೆಂದಿದೆಯಾ ಅಂದ್ಬಿಟ್ಟು ನೋಡಿದೆ, ಟೆಸ್ಟ್ ಮಾಡಿದೆ, ಬೇಯ್ತಾ ಇತ್ತು, ಚೆನ್ನಾಗಿತ್ತು. ಅಲ್ಲೇ ಹಾಗೆ ಮಿಕ್ಸ್ ಹೊಡ್ಕೊಂಡೆ. ಆಮೇಲೆ ಮಿಕ್ಸ್ ಹೊಡಿಯೋ ಬದಲು ಈಗಲೇ ಮಿಕ್ಸ್ ಹೊಡಿಯೋಣ ಅಂತ ಹೊಡಿತಾ ಇದ್ದೆ. ನೋಡಿ ಎಷ್ಟು ಚೆನ್ನಾಗಿ ಉದುರುದುರಾಗಿ ಪಲಾವ್ ರೆಡಿ ಆಗ್ತಾ ಇದೆ. ಈಗ ಸ್ಟವ್ ಆಫ್ ಮಾಡಬೇಕು ಬೇಡವೋ ಅನ್ನೋದಕ್ಕೆ ಚೆಕಿಂಗ್. ಅಂಡಿಡ್ದಿದೆ ನೋಡಿ, ಸೌಟು ಗಂಟ್ಲೇ ಇಲ್ಲ ಅಂದರೆ ಅನ್ನ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಈಗ ಸ್ಟವ್ ಆಫ್ ಮಾಡ್ತಾಯಿದ್ಯಾ? ಎಲ್ಲ ಫಸ್ಟ್ ಮಿಕ್ಸ್ ಮಾಡ್ಕೋಣ. ಮಿಕ್ಸ್ ಮಾಡಿದೆ ಅವಲೇ, ತಿರ್ಗ ಇನ್ನೊಂದ್ಸಲ. ಓಕೆ. ಆಹಾ, ಬಿಸಿ ಬಿಸಿ ಪಲಾವ್. ಫಸ್ಟ್ ಇದು ನಿನಗ ನನ್ಗ?
ನಂಗೆ ಹೊಟ್ಟೆ ಹಸಿತಾ ಇದೆ.
ನಿನಗೇನಾ? ಓಕೆ, ನೀನೇ ಹಾಕು.
ಸಾಕು.
ಇರು.
ಸೈಡ್ಗೆ ಹಾಕು.
ಹ್ಞೂ, ಸಾಲ್ಟ್ ಏನು ಹಾಕ್ಕೊಂಡಿಲ್ಲ, ಹಾಕಿಲ್ಲ.
ಹಾಂ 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 ಹಾಂ.
ಆಮೇಲೆ ಹಾಕೋ, ನೀನೇ ಹಾಕೋ, ಮರ್ತೋಯ್ತು ನಾನು.
ಲೈಟ್ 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 ಆನ್ ಮಾಡು. ಒಂದು ನಿಮಿಷ. ಬಿಸಿ ಬಿಸಿ ಪಲಾವ್ ಯಾರಿಗೆ ಬೇಕು? ಬನ್ನಿ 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 ಬನ್ನಿ. ಮಗನೇ, ಹೇಗಿದೆ ಮಗನೇ?
ಚೆನ್ನಾಗಿ.
ಚೆನ್ನಾಗಿದೆಯಾ? ಓಕೆ, ಈಗ ನಾನು ಟೇಸ್ಟ್ ಮಾಡಿ ನೋಡ್ತೀನಿ. ಮತ್ತು ಇದೇ ಫಸ್ಟ್ ಟೈಮ್ ನಾನು ಪಾತ್ರೆಯಲ್ಲಿ ಪಲಾವ್ ಮಾಡಿರೋದು. ನಂಗೆ ಪಲಾವು ಪಾತ್ರೆಯಲ್ಲಿ ಮಾಡೋಕ್ಕಾಗುತ್ತಾ ಅನ್ನೋದೊಂದು ಇದಿತ್ತು. ನನ್ನ ಮಗ ಅವತ್ತು ಬಿರಿಯಾನಿ ಮಾಡಿದ್ನಲ್ಲ, ಅದನ್ನೇ ಮಾಡಿದ್ದಾನೆ ಅಂದಮೇಲೆ ಇದೆಲ್ಲ ಮಾಡ್ಬೋದು ಅಂತ ನಿಜ ನನಗೆ ಆವಾಗ ಗೊತ್ತಾಗಿತ್ತು. ನಾನು ಇಲ್ಲಿವರೆಗೂ ಪಾತ್ರೆಯಲ್ಲೇ ಮಾಡ್ತಾಯಿದ್ದಿದ್ದು, ಇದು ಕುಕ್ಕರಲ್ಲೇ ಮಾಡ್ತಾಯಿದ್ದಿದ್ದು. ಇವತ್ತೇ ಫಸ್ಟ್ ಟೈಮ್ ಪಾತ್ರೆಲಿ ಮಾಡಿದ್ದು. ನೋಡೋಣ ಟೇಸ್ಟ್ ಹೇಗಿದೆ ಅಂತ. ಅದು ಮೊಸರು ಬಜ್ಜಿ ಜೊತೆ ತಿನ್ನಲ್ಲ, ನಂಗೆ ಟೇಸ್ಟ್ ಗೊತ್ತಾಗ್ತಾಯಿಲ್ಲ. ಉಪ್ಪು ಕರೆಕ್ಟಾಗಿದೆ, ಖಾರ ಕರೆಕ್ಟಾಗಿದೆ, ಎಲ್ಲ ಚೆನ್ನಾಗಿದೆ, ಸೂಪರ್. ಇದನ್ನು ತಿಂತ ಈ ಬ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. Thank you so much ಇಲ್ಲಿವರೆಗೂ ನನ್ನ ವೀಡಿಯೋ ನೋಡಿದ್ದಕ್ಕೆ.